ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಕೇವಲ ಒಂದು ಕುಕ್ಕರ್ ಉಪಯೋಗಿಸಿಕೊಂಡು ಒಂದು ಅದ್ಭುತವಾಗಿರುವಂಥ ಒಂದು ಚಕ್ಕುಲಿ ರೆಸಿಪಿ ಜೊತೆ ಬಂದಿದ್ದೇನೆ. ಅಂದರೆ ಚಕ್ಕುಲಿ ಒಳ್ಳೆ ಕ್ರಂಚಿ ಆಗಿದ್ದರೆ ಮಾತ್ರ ಎಲ್ಲರೂ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಈ ಮಕ್ಕಳೆಲ್ಲ ಪ್ಯಾಕೆಟ್ ಫುಡ್ಡನ್ನು ಜಾಸ್ತಿ ಇಷ್ಟಪಡ್ತಾರೆ. ಅದೊಳ್ಳೆ ಕ್ರಂಚಿ ಆಗಿರುತ್ತಲ್ವ, ಅದನ್ನೇ ನಾವು ಮನೆಯಲ್ಲಿ ಒಳ್ಳೆ ಕ್ರಂಚಿಯಾಗಿ ಮಾಡಿಕೊಟ್ರೆ ಖಂಡಿತ ಇಷ್ಟಪಡಲ್ವಾ. ಬನ್ನಿ ಅದೇ ಮಾಡ್ತಾ ಇರೋದು, ನೋಡೋಣ ಇದು ಹೇಗೆ ಮಾಡೋದು ಅಂತ. ನೋಡಿ, ಅದಕ್ಕೋಸ್ಕರ ಮೊದಲೊಂದು ಕುಕ್ಕರ್ ತಗೊಂಡಿದ್ದೀನಿ ನಾನು. ಕುಕ್ಕರ್ ತಗೊಂಡ್ಬಿಟ್ಟು ಕುಕ್ಕರ್ ಒಳಗಡೆ ನಾನು ಅರ್ಧ ಕಪ್ಪು ಉದ್ದಿನ ಬೇಳೆ ಹಾಕ್ತಾ ಇದ್ದೀನಿ. ಉದ್ದಿನ ಕಾಳು ತಗೊಂಡಿರೋದು ನಾನು, ಉದ್ದಿನ ಕಾಳು ಹಾಕ್ತಾ ಇದ್ದೀನಿ. ಮೊದಲು ಇದನ್ನು ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳಿಬೇಕು. ಉದ್ದಿನ ಕಾಳನ್ನು ಒಂದೆರಡು ಮೂರು ಸಲ ಚೆನ್ನಾಗಿ ತೊಳ್ಕೊಳ್ಳಿ. ಅಂದರೆ ಅದರಲ್ಲಿ ಏನೆಲ್ಲ ಇರುತ್ತಲ್ವ, ಧೂಳೆಲ್ಲ ಇರುತ್ತೆ, ಚೆನ್ನಾಗಿ ತೊಳ್ಕೊಳ್ಳಿ. ನೋಡಿ, ಇದನ್ನು ಚ ತೊಳೆದು ತಂದಿದ್ದೀನಿ. ಇನ್ನು ಇದಕ್ಕೆ ನಾವು ಅರ್ಧ ಕಪ್ಪು ಉದ್ದಿನ ಕಾಳಿಗೆ ಒಂದು ಕಪ್ಪು ನೀರು ಹಾಕ್ತಾ ಇದ್ದೀನಿ. ನೀರು ಹಾಕ್ಬಿಟ್ಟು ಇದನ್ನು ಬೇಯಿಸಬೇಕು. ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಎಲ್ಲ ಸೆಟ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ಸ್ಟವ್ ಆನ್ ಮಾಡಿಕೊಂಡು ಇದೊಂದು ಮಿನಿಮಮ್ ಒಂದು ಮೂರು ವಿಸಿಲ್ ತನಕ ಬೇಯಿಸ್ಕೊಳ್ಳಿ. ಅಂದರೆ ಒಳ್ಳೆ ಕ್ರಶ್ ಆಗಿ ಸಿಗಬೇಕು ನಮಗೆ. ನೋಡಿ, ರೆಡಿಯಾಗಿದೆ ಇವಾಗ. ನೋಡಿ, ಈ ರೀತಿ ನಾವು ಹಾಕಿರೋ ನೀರೆಲ್ಲ ನೋಡಿ ಕರೆಕ್ಟ್ ಅಳತೆಯಲ್ಲಿ ಬಂದಿದೆ. ಮುಟ್ಟುವಾಗ ಒಳ್ಳೆ ಪೇಸ್ಟ್ ಥರ ಆಗಬೇಕು, ಆ ರೀತಿ ಬೇಯಬೇಕು. ಇದು ಜಾಸ್ತಿ ಬೇಕಿದ್ರೆ ಜಾಸ್ತಿ ವಿಸಿಲ್ ಹಾಕ್ಬೋದು. ನಿಮಗೆ ನಿಮ್ಮ ಕುಕ್ಕರಲ್ಲಿ ಯಾವ ರೀತಿ ಇದೋ ಆ ರೀತಿ ಸೆಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ನಾನೊಂದು ಗ್ಲಾಸ್ ತಗೊಂಡಿದ್ದೀನಿ. ಗ್ಲಾಸ್ ತಗೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತೀನಿ. ಸ್ಮ್ಯಾಶರಲ್ಲೂ ಮಾಡ್ಬೋದು, ಮಿಕ್ಸಿ ಜಾರಲ್ಲಿ ಬೇಕಿದ್ರೆ ಮಾಡ್ಬೋದು. ಯಾಕಂದರೆ ಇದು ಅಂಟಂಟಿರುತ್ತೆ, ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ರುಬ್ಬುವಾಗೆಲ್ಲ ಸುಮ್ಮನೆ ಹಿಟ್ಟು ವೇಸ್ಟ್ ಆಗುತ್ತಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡೋದು. ಯಾಕಂದರೆ ಇದು ಮುಟ್ಟಿದ್ರೆ ಸಾಕು, ಅಷ್ಟೊಳ್ಳೆ ಪೇಸ್ಟಾಗಿ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಒಳ್ಳೆ ಪೇಸ್ಟ್ ಥರ ಆಗಿದೆ ಇವಾಗ ಹಿಟ್ಟು. ನೋಡಿ, ಇವಾಗ ಅರ್ಧ ಕಪ್ಪು ತಗೊಂಡಿರೋದು ನಮಗೆ ಇಷ್ಟು ಹಿಟ್ಟು ಸಿಕ್ಕಿದೆ ಇವಾಗ. ಅದನ್ನು ನೀಟಾಗಿ ಈ ರೀತಿ ಎಲ್ಲ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ನಾವು ಈ ರೀತಿ ನೋಡಿ ಸ್ಪ್ಯಾಚುಲದಲ್ಲಿ ಈ ರೀತಿ ಪ್ರೆಸ್ ಮಾಡುವಾಗ ಅದು ಒಳ್ಳೆ ಸ್ಮ್ಯಾಶ್ ಆಗುತ್ತೆ, ಅದು ಜಜ್ಜಿದ ರೀತಿ ಬರುತ್ತೆ. ಯಾಕಂದರೆ ಅಷ್ಟು ಚೆನ್ನಾಗಿ ಬೆಂದಿರಬೇಕು, ಬೆಂದಿಲ್ಲ ಅಂದರೆ ಕರೆಕ್ಟ್ ಬರಲ್ಲ. ಚೆನ್ನಾಗಿ ಬೇಯಿಸಬೇಕು ಅಂತ ಅದಕ್ಕೋಸ್ಕರ ಹೇಳಿರೋದು. ನೋಡಿ, ಇದು ಇವಾಗ ಈ ಹಿಟ್ಟು ರೆಡಿ ಆಗಿದೆ. ನೆಕ್ಸ್ಟ್ ಇದಕ್ಕೆ ನಾನು ಹಾಕ್ತಾ ಇರೋದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಸಿ ಹಾಕ್ಬಾರ್ದು, ರೋಸ್ಟ್ ಮಾಡಿರೋದೇ ಹಾಕಬೇಕು. ಒಂದೂವರೆ ಕಪ್. ರೋಸ್ಟೆಡ್ ಇಲ್ಲ ಅಂದರೆ ನೀವು ಸ್ವಲ್ಪ ಹಸಿ ತಗೊಂಡ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡಿ ಉಪಯೋಗಿಸಿದರೆ ಸಾಕು. ಕಾಲು ಟೀ ಸ್ಪೂನ್ ಅರಶಿನ ಹುಡಿ, ಒಂದು ಟೀ ಸ್ಪೂನ್ ಮೆಣಸಿನ ಹುಡಿ, ಆಮೇಲೆ ಎರಡು ಟೀ ಸ್ಪೂನ್ನಷ್ಟು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ ನೋಡಿ, ಸ್ವಲ್ಪ ಓಂಕಾಳು ಕೂಡ ತಗೊಂಡಿದ್ದೀನಿ. ಅದನ್ನು ಕೈಯಲ್ಲಿ ಹಾಕ್ಬಿಟ್ಟು ಈ ರೀತಿ ಜಜ್ಜಿ ಹಾಕಬೇಕು. ಆವಾಗ ಅದರ ಫ್ಲೇವರ್ ಸ್ವಲ್ಪ ಜಾಸ್ತಿ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಹಾಕ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು.
ನೆಕ್ಸ್ಟ್ ಬೇಕಾಗಿರೋದು ಬೆಣ್ಣೆ. ಬೆಣ್ಣೆ ನೀವು ನೇರವಾಗಿ ಫ್ರಿಜ್ಜಿಂದ ತೆಗೆದು ಹಾಕಬಾರ್ದು, ಅದು ಸ್ವಲ್ಪ ರೂಮ್ ಟೆಂಪ್ರೇಚರಿಗೆ ಬರಬೇಕು, ಆಮೇಲೆ ಹಾಕ್ಕೊಳ್ಳಿ. ಇದು ಹೋಮ್ ಮೇಡು, ಆದ ಕಾರಣ ಪರವಾಗಿಲ್ಲ. ನೆಕ್ಸ್ಟ್ ಇದನ್ನೆಲ್ಲ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನೀರು ಅವಶ್ಯ ಇದ್ದರೆ ಮಾತ್ರ ಸೇರಿಸ್ಕೊಂಡ್ರೆ ಸಾಕು, ಯಾಕಂದರೆ ಆಲ್ರೆಡಿ ನಮ್ಮ ಉದ್ದಿನ ಹಿಟ್ಟು ಇದೆಯಲ್ವ, ಅದರಲ್ಲೇ ಮಿಕ್ಸ್ ಮಾಡ್ಬೋದು. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಿಟ್ಟು ರೆಡಿ ಮಾಡಬೇಕು, ಒಳ್ಳೆ ಸಾಫ್ಟ್ ಆಗಿರೋ ಹಿಟ್ಟು. ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಆವಾಗಲೇ ಅದು ಕರೆಕ್ಟಾಗಿ ಬರೋದು. ನೋಡಿ ಆ ಹಿಟ್ಟು ನೋಡಿ ಅದರಲ್ಲಿ ಆಲ್ರೆಡಿ ಇದೆಯಲ್ವಾ. ನೀರು ಬೇಕಿದ್ರೆ ಸೇರಿಸ್ಕೊಳ್ಳಿ, ಬೇಡ ಅಂದರೆ ಸೇರಿಸಬೇಡಿ, ನೋಡಿಕೊಂಡು ಹಾಕಿದರೆ ಸಾಕು. ನಾನಿಲ್ಲಿ ನೀರು ಹಾಕ್ಕೊಂಡಿಲ್ಲ ನೋಡಿ, ಇಲ್ಲಿ ಹಿಟ್ಟು ರೆಡಿಯಾಗಿದೆ. ಒಂದು ವೇಳೆ ಹಿಟ್ಟು ಗಟ್ಟಿ ಆದರೆ ಮಾತ್ರ ನೀವು ಸೇರಿಸಬೇಕು, ಯಾಕಂದರೆ ನಾವು ಅದು ಗೊತ್ತಾಗೋದು ಚಕ್ಕುಲಿ ಮಾಡುವಾಗ ನಾವು ಶೇಪ್ ಕೊಡುವಾಗೆಲ್ಲ ಕಟ್ ಕಟ್ಟಾದರೆ ನೀವು ಸ್ವಲ್ಪ ನೀರು ಸೇರಿಸ್ಕೊಂಡೇ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ನಾನಿಲ್ಲಿ ಸ್ಟಾರ್ ಇರುವ ಅಚ್ಚು ತಗೊಂಡಿದ್ದೀನಿ, ಅದರೊಳಗಡೆ ನಾವು ರೆಡಿ ಮಾಡಿಟ್ಟಿರುವ ಹಿಟ್ಟೆಲ್ಲ ತುಂಬಿಸ್ತಾ ಇದ್ದೀನಿ. ಈ ರೀತಿ ಎಲ್ಲ ಕೂಡ ತುಂಬಿಸ್ಬಿಟ್ಟು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಇದನ್ನು ಫ್ರೈ ಮಾಡ್ತೀನಿ. ನಾನಿಲ್ಲಿ ಶೇಪ್ ಮಾಡ್ತಾ ಇಲ್ಲ, ನೇರವಾಗಿ ಈ ರೀತಿ ಮಾಡ್ತಾ ಇದ್ದೀನಿ. ನಿಮಗೆ ಬೇಕಿದ್ರೆ ಚಕ್ಕುಲಿ ಶೇಪ್ ಮಾಡಿಬಿಟ್ಟು ಆ ರೀತಿಯೂ ಮಾಡ್ಬೋದು, ನಿಮ್ಗೆ ಯಾವುದು ಈಸಿ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ನೋಡಿ ಈ ರೀತಿ ಫುಲ್ಲಾಗಿ ಹಾಕ್ಬಿಟ್ಟು ಫ್ರೈ ಮಾಡ್ತಾ ಇದ್ದೀನಿ. ನಮ್ಮ ಚಕ್ಕುಲಿ ಅಂತೂ ರೆಡಿ ಆಗ್ತಾ ಇದೆ. ನೋಡಿ ಎರಡು ಬದಿ ಕೂಡ ಫ್ರೈ ಮಾಡ್ಕೊಳ್ಳಿ, ಈ ಕಲರಲ್ಲಿ ಇರುತ್ತೆ. ಸಾಕು, ಇದು ರೆಡಿ ಆಗಿದೆ. ಇದೇ ರೀತಿ ಎಲ್ಲ ಚಕ್ಕುಲಿ ಕೂಡ ರೆಡಿ ಮಾಡಿ ತರ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಲರೆಲ್ಲ ನೋಡಿ. ಇಷ್ಟು ಈ ಕಲರಿಗೆ ಬಂದರೆ ಸಾಕು. ನೋಡಿ ರೆಡಿಯಾಗಿದೆ. ನೋಡಿ ಚಕ್ಕುಲಿ ಎಲ್ಲ ರೆಡಿಯಾಗಿದೆ. ಚಕ್ಕುಲಿ ಅಂದರೆ ಈ ರೀತಿ ಇರಬೇಕು, ಅದು ನೀವು ಮಾಡಿದ ಮೇಲೇ ನಿಮಗೂ ಗೊತ್ತಾಗ್ಬೋದು, ಯಾಕಂದರೆ ಅಷ್ಟು ಕ್ರಂಚಿ ಆಗಿರುತ್ತೆ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ನೋಡಿ ಮುಟ್ಟಿದ್ರೆ ಸಾಕು ಹುಡಿ ಹುಡಿ ಆಗುತ್ತೆ, ಆ ರೀತಿ ಇರುತ್ತೆ. ನೋಡಿ ನಾವು ಅದನ್ನು ಕೈಯಲ್ಲಿ ಹಾಕ್ಬಿಟ್ಟು ಹುಡಿ ಹುಡಿ ಮಾಡಿದರೆ ಫುಲ್ಲಾಗಿ ನಾವು ಹಿಟ್ಟು ಯಾವ ರೀತಿ ಅಂದರೆ ಹುಡಿ ಯಾವ ರೀತಿ ಸಿಗುತ್ತೋ ಆ ರೀತಿ ಸಿಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Okay, thank you.